ಸ್ನೇಹಿತರೆ, ಎಲ್ರಿಗೂ ಶ್ರೀರಾಧೆಗೆ ಸ್ವಾಗತ. ಸ್ನೇಹಿತರೆ, ಎಲ್ರಿಗೂ ನಿಮ್ಮ ಮೋಹನ್ ದಾಸ್ ಮಾಡೋ ನಮಸ್ಕಾರಗಳು. ಕಳೆದ ಸಂಚಿಕೆಯಲ್ಲಿ ಪಾರ್ವತಿಯ ತಪಸ್ಸಿನ ಪರಿಣಾಮವಾಗಿ ಪ್ರಪಂಚದಲ್ಲಿ ಅಸಮತೋಲನ, ಪ್ರಾಕೃತಿಕ ವೈಪರೀತ್ಯ, ಕಷ್ಟ ನಷ್ಟಗಳಿದ್ದ ನೊಂದು ಬೆಂಡಾಗಿದ್ದರು ಜನ. ಇವತ್ತು ನಾವು ಪಾರ್ವತೀ ದೇವಿಯ ಘೋರ ತಪಸ್ಸಿನಿಂದ ಇನ್ನು ಏನೇನಾಯಿತು, ಪರಿಣಾಮ ಪಾರ್ವತಿಯು ತನ್ನ ನಿರ್ಣಯದಿಂದ ಹಿಂದೆ ಜಾರುತ್ತಾಳ, ಮಾತೃಪಿತೃಗಳ ಹಠ ಇಷ್ಟು ಸಾವಿರ ವರ್ಷಗಳ ತಪಸ್ಸನ್ನು ಹಾಳು ಮಾಡುತ್ತಾ ಏನಾಗುತ್ತದೆ ಮುಂದೆ ತಿಳಿಯೋಣ. ಹಿಮವಂತನ ಮಗಳಾದ ಪಾರ್ವತೀ ದೇವಿಯು ತುಂಬ ಘೋರವಾದ ತಪಸ್ಸನ್ನು ಮಾಡುತ್ತಿದ್ದಾಗ ತದೇಕ ಚಿತ್ತದಿಂದ, ಅಂದರೆ ಶಿವನ ಮೇಲೆ ನೆಟ್ಟ ದೃಷ್ಟಿಯನ್ನು ಎಂದಿಗೂ ಅಲ್ಲಿ ಇಲ್ಲಿ ಸರಿಸುತ್ತಿರಲಿಲ್ಲ. ವಿಚಲಿತಳಾಗದೆ ಶಿವನನ್ನು ಧ್ಯಾನಿಸುತ್ತಿದ್ದಳು. ಇಷ್ಟಾದರೂ ಶಿವನೇಕೆ ಪ್ರತ್ಯಕ್ಷನಾಗಲಿಲ್ಲ? ಕೇವಲ ಮಾನವರಿಗೂ ಕೂಡ ಒಲಿಯುತ್ತಾನೆ. ಅಂತಹ ಸಂದರ್ಭದಲ್ಲಿ ಸಾವಿರಾರು ವರ್ಷಗಳಿಂದ ಜಪಿಸುತ್ತಾ ಇರುವ ಗೌರಿಗೆ ಏಕೆ ಆಗಲಿಲ್ಲ? ಈ ದರ್ಶನ ಭಾಗ್ಯ ಏಕೆ ಆಗಲಿಲ್ಲ? ತೃಪ್ತಿಯಾಗಲಿಲ್ಲವೇ? ಸತ್ವ ಪರೀಕ್ಷೆಯ ಸಮಯ ಇನ್ನೂ ಬಂದಿಲ್ಲವೇ? ಸುಮ್ಮನೆ ದೃಢವಾದ ಮನಸ್ಸು ಮಾಡಿ ಶಿವ ಕುಳಿತಿರಬಹುದೇನೋ. ಪಾರ್ವತಿಗೆ ಪ್ರತ್ಯಕ್ಷನಾಗಿ ಶಿವ ಹರಸಲಿಲ್ಲ. 5,000ವಲ್ಲ 10,000 ವರ್ಷಗಳವರೆಗೂ ತಪಸ್ಸು ಮುಂದುವರಿಸಲು ಪಾರ್ವತಿಯು ಸಿದ್ಧಳಾಗಿದ್ದಳು. ಒಂದು ವೇಳೆ ದಯಾಮಯನಾದ ಶಿವನು ದರ್ಶನವನ್ನು ನೀಯದಿದ್ದರೆ, ಮರಣವು ಸಂಭವಿಸಿದರೆ ಅದಕ್ಕೂ ಪಾರ್ವತಿ ಸಿದ್ಧಳಿದ್ದಳು. ಅಷ್ಟು ದೃಢವಾಗಿತ್ತು ಆಕೆಯ ಮನಸ್ಸು. ಇಲ್ಲಿ ಮೇನಾ ಮತ್ತು ಹಿಮವಂತ ಎಷ್ಟು ಚೆನ್ನಾಗಿ ಐಷಾರಾಮಿ ಜೀವನದಲ್ಲಿ ಆಕೆಯನ್ನು ಬೆಳೆಸಿದ್ದರೂ ಈಗಿನ ಮಗಳ ದುಸ್ಥಿತಿಯನ್ನು ಕಂಡು ಮಮ್ಮಲ ಮರುಗುತ್ತಿದ್ದರು. ಅವಳನ್ನು ಕಾಣಬೇಕೆಂಬ ಹಂಬಲ ದಿನದಿಂದ ದಿನಕ್ಕೆ ತಾರಕಕ್ಕೇರಿತು. ಅವಳನ್ನು ನೋಡಲೇಬೇಕೆಂದು ಆಕೆಯ ತಪಸ್ಸನ್ನು ನಿಲ್ಲಿಸಿ ಅರಮನೆಗೆ ಕರೆತರಬೇಕೆಂದು ನಿರ್ಧಾರ ಮಾಡಿದರು. ಅಂತೂ ಬೇಸತ್ತು ಹೋಗಿದರು. ಶಿವನು ಪ್ರತ್ಯಕ್ಷನಾಗುವುದರಲ್ಲಿ ಸಂಶಯವೇ. ಇದನ್ನು ಹೇಗಾದರೂ ಮಾಡಿ ನಿಲ್ಲಿಸಲೇಬೇಕೆಂದು ಪಾರ್ವತಿಯು ಇರುವ ಗಂಗೋತ್ರಿ ಕಡೆಗೆ ಹೋಗುತ್ತಾರೆ. ನೋಡುಗರಿಗೆ ಪಾರ್ವತಿಯು ಕಷ್ಟಪಡುತ್ತಿದ್ದಂತೆ ಕಂಡರೂ ನಿಜಸ್ಥಿತಿ ಬೇರೆಯೇ ಆಗಿತ್ತು. ಶಿವಧ್ಯಾನ ಹೆಚ್ಚೆಚ್ಚು ಮಾಡಿದಂತೆ ಪಾರ್ವತಿಯು ಆನಂದದಲ್ಲಿ ತೇಲಾಡುತ್ತಿದ್ದಳು. ಮರುದಿನ ಹಿಮಾಚಲ, ಮೇನ, ಮಂದಾರಚಲ ಹಾಗೂ ಅನೇಕ ದೇವತೆಗಳು ಅಲ್ಲಿಗೆ ಹೋದರು. ಪಾರ್ವತಿಯು ಎಲ್ಲರನ್ನೂ ಸ್ವಾಗತಿಸಿದಳು. ಪಾರ್ವತಿಯು ಸಾವಿರಾರು ವರ್ಷಗಳ ತಪಸ್ಸನ್ನು ಮಾಡಿದರೂ ಆಕೆಯ ಮುಖದಲ್ಲಿ ಕಳೆ ಇನ್ನೂ ಹೆಚ್ಚಾಗಿತ್ತು. ಶಾಂತವಾಗಿಯೇ ಇವರೆಲ್ಲರಲ್ಲೂ ವ್ಯವಹರಿಸುತ್ತಿದ್ದುದನ್ನು ಕಂಡು ಎಲ್ಲರಿಗೂ ಆಶ್ಚರ್ಯವಾಯಿತು. ಮಗಳು ಬೆಂಡಾಗಿ ಹೋಗಿರಬಹುದು ಎಂದುಕೊಂಡ ತಂದೆ ತಾಯಿ ಊರವರಿಗೆ ಆಕೆಯ ತೇಜಸ್ಸು ಸೌಂದರ್ಯವನ್ನು ಹೆಚ್ಚಾಗಿ ಬಣ್ಣಿಸಿದ್ದರು. ನೀನು ಚೆನ್ನಾಗಿದ್ದೀಯಾ ಮಗಳೇ ಎಂದು ಹಿಮವಂತ ಕೇಳಿದಾಗ ತುಂಬ ಪ್ರಶಾಂತತೆಯಿಂದ ಚೆನ್ನಾಗಿದ್ದೀನಿ ಅಂದಾಗ ಮೇನಾ ಹಾಗೂ ಹಿಮವಂತನ ಕಣ್ಣುಗಳಲ್ಲಿ ಕಣ್ಣೀರ ಧಾರೆಯೇ ಉಕ್ಕಿ ಬಂತು.
ಮೇನಾಳು ಬಿಕ್ಕಿ ಬಿಕ್ಕಿ ಅತ್ತು, ಇನ್ನು ಶಿವನಿಗೆ ಕರುಣೆಯಿಲ್ಲ, ಸಾಕು, ನೀನು ನಮ್ಮೊಂದಿಗೆ ಬಂದು ಬಿಡು, ಇಡೀ ನಗರವೇ ನಿನ್ನ ಕಷ್ಟವನ್ನು ಸಹಿಸಲಾಗದೆ ಬೇಸರದಿಂದಿದ್ದಾರೆ. ಶಿವನ ಕೃಪೆಯೂ ಆಗಲಿಲ್ಲ, ಶಿವನು ಕೃಪೆ ತೋರಲಿಲ್ಲ, ಬಾ ಹೋಗೋಣ ಅಂದಾಗ ಪಾರ್ವತಿಯು, ತಾಯಿ, ಶಿವನು ಕರುಣಾಮಯಿ, ಆತನು ಪ್ರತ್ಯಕ್ಷನಾಗದ್ದೇ ಇದ್ದಲ್ಲಿ 10,000 ವರ್ಷಗಳವರೆಗೆ ತಪಸ್ಸು ಮಾಡಲು ನಾನು ಸಿದ್ಧ ಅನ್ನುತ್ತಾಳೆ. ಹೀಗೆ ಪಾರ್ವತೀ ದೇವಿಯು ತನ್ನ ತಪಸ್ಸಾಚರಣೆಯನ್ನು ಮುಂದುವರಿಸುತ್ತಾಳೆ. ಪಾರ್ವತಿಯ ತಪಸ್ಸಾಚರಣೆಯಿಂದ ಮೂರು ಲೋಕದಲ್ಲೆಲ್ಲ ತೀವ್ರ ಸಂಚಲನ ಉಂಟಾಯಿತು. ಅಗ್ನಿಜ್ವಾಲೆಗಳು ಕುದಿಯುತ್ತಾ ಸ್ಫೋಟಿಸುತ್ತಾ ಉಗ್ರ ಸ್ವರೂಪವನ್ನು ಹೊರಸೂಸಲು ಶುರುವಾಯಿತು. ಚಂಡಮಾರುತಗಳಿಂದಾಗಿ ಪ್ರಾಣಿ ಪಕ್ಷಿಗಳು, ಜಲಚರಗಳು, ಮನುಸಂಕುಲಗಳು, ಋಷಿಮುನಿಗಳು, ಮಾನವರು, ಕೊನೆಗೆ ದೇವತೆಗಳೆಲ್ಲ ಬೀಭತ್ಸ ದೃಶ್ಯದೊಂದಿಗೆ ಭಾರೀ ಸಂಕಷ್ಟಕ್ಕೆ ಗುರಿಯಾಗಬೇಕಾಯಿತು. ಎಲ್ಲರೂ ಎಲ್ಲೆಂದರಲ್ಲೂ ಭಯಭೀತಿಯಿಂದ ಚೆಲ್ಲಾಪಿಲ್ಲಿಯಾಗಿ ಓಡಲಾರಂಭಿಸಿದರು. ಬೆಂಕಿಯ ಮಳೆಯೇ ಚೆಲ್ಲಲಾರಂಭಿಸಿತು. ಈ ತೀವ್ರ ವಿಕೋಪ ಎಂದೂ ಯಾರೂ ಊಹಿಸಿರಲಿಲ್ಲ. ಅನಿರೀಕ್ಷಿತವಾಗಿ ಬಂದಂತಹ ವಿಪತ್ತಿನಿಂದಾಗಿ ದೇವತೆಗಳು ನಡುಗಲಾರಂಭಿಸಿದರು. ಇದೇನು ವಿಚಿತ್ರ, ಇದೇನು ವಿಚಿತ್ರ ಅಂತ ಭೀತರಾಗಿ ಇನ್ನು ಶಂಕರನನ್ನೋ ಮಹಾವಿಷ್ಣುವನ್ನೋ ಬ್ರಹ್ಮನನ್ನೋ ಆಚಾರ್ಯರಾದ ಬೃಹಸ್ಪತಿಗಳನ್ನೋ ಮೊರೆ ಹೋಗುವುದೇ ಉಪಾಯ ಎಂದು ಅಂದುಕೊಂಡರು. ಬೇರೆ ಯಾರಿಂದಲೂ ಇದನ್ನು ನಿಲ್ಲಿಸಲು ಸಾಧ್ಯವಾಗದು ಅಂದುಕೊಂಡರು. ಆದರೆ ಸ್ವಲ್ಪವೂ ಅವರಿಗೆ ಯಾರಿಗೂ ಇವೆಲ್ಲ ಪಾರ್ವತಿಯ ತಪಶ್ಚರ್ಯದ ಪರಿಣಾಮವೆಂದು ತಿಳಿಯಲೇ ಇಲ್ಲ. ಶಿವನ ಕಠೋರವಾದ ಧ್ಯಾನದಿಂದಾಗಿ ಶಿವನು ಪ್ರಸನ್ನನಾಗದೇ ಇರುವುದೇ ಇದಕ್ಕೆ ಮೂಲ ಕಾರಣವೆಂದು ಯಾರಿಗೂ ಮನವರಿಕೆಯಾಗಿರಲಿಲ್ಲ. ಪ್ರಳಯ ಭೀತಿಯಿಂದ ಬೆಂಕಿಯ ಉರಿ ಹೀಗೆ ಪ್ರಪಂಚದೆಲ್ಲೆಡೆ ಎಲ್ಲ ಕೋಲಾಹಲ ಪ್ರಾರಂಭವಾಯಿತು.
ಬೆಂಕಿಯ ಕೆನ್ನಾಲಿಗೆ ಎಲ್ಲೆಡೆಯೂ ಪ್ರಸರಿಸಿತ್ತು.
ಪಾರ್ವತಿಯ ತಪಸ್ಸು ಉಗ್ರವಾದಂತೆ ಎಲ್ಲೆಡೆಯೂ ಭೀತಿ ಜಾಸ್ತಿಯಾಯಿತು. ದೇವತೆಗಳು ಮಾನವರೆಲ್ಲ ಸಂಕಷ್ಟಕ್ಕೆ ಒಳಗಾದರು. ದಿನಗಳೆದಂತೆ ದೇವತೆಗಳು, ಸಿದ್ಧರು, ಸಾಧ್ಯರು, ಋಷಿಗಳು, ಮುನಿಗಳು, ಕಿನ್ನರ ಕಿಂಪುರುಷರು, ಯಕ್ಷ, ಅಸುರ, ಬಾರಣ, ವಿದ್ಯಾಧಕ, ಮಾನವ ಮೊದಲಾದವರೆಲ್ಲರೂ ದುಃಖ ಸಾಗರದಲ್ಲಿ ದೂಡಲ್ಪಟ್ಟರು. ಎಲ್ಲೆಂದರಲ್ಲೂ ಆತಂಕ ಮೂಡಲು ಶುರುವಾಯಿತು. ಇಂದ್ರಾದಿ ದೇವತೆಗಳು ಬೃಹಸ್ಪತಿಯ ಬಳಿ ಹೋಗಿ ಕಷ್ಟಗಳನ್ನು ತೋಡಿಕೊಂಡರು. ಮುಂದೇನು ಎಂಬುದಾಗಿ ಗಾಬರಿಯಿಂದ ವಿನಯಪೂರ್ವಕವಾಗಿ ಕೇಳಿದರು. ಬೃಹಸ್ಪತಿಯು ಎಲ್ಲವನ್ನೂ ವಿವರವಾಗಿ ಕೇಳಿ ಬ್ರಹ್ಮದೇವರೊಂದಿಗೆ ಮಾತನಾಡಿದರು. ಬ್ರಹ್ಮನು ತ್ರಿಕಾಲಜ್ಞಾನಿಯಾದುದರಿಂದ ಕಣ್ಣು ಮುಚ್ಚಿ ನೋಡಿ ಇವೆಲ್ಲವುದಕ್ಕೆ ಪಾರ್ವತಿಯ ಉಗ್ರ ತಪಸ್ಸೇ ಕಾರಣವೆಂದು ಹೇಳಿದನು. ಇದಕ್ಕೆ ಪರಿಹಾರ ಶ್ರೀ ಮಹಾವಿಷ್ಣುವಿನಿಂದ ಮಾತ್ರ ಸಾಧ್ಯ ಎಂದು ಗೊತ್ತಾಯಿತು. ದೇವತೆಗಳೆಲ್ಲರೂ ತಡಮಾಡದೆ ಕ್ಷೀರಸಾಗರಕ್ಕೆ ದೌಡಾಯಿಸಿದರು. ಮಹಾವಿಷ್ಣುವಿನ ಕೃಪೆಗೆ ಹಾತೊರೆದರು. ಸೃಷ್ಟಿಯ ವಿಕೋಪ ಮಹಾವಿಷ್ಣುವಿಗೆ ತಿಳಿದಿರುವುದರಿಂದ ಸಮಸ್ಯೆಯ ಪರಿಹಾರವಾಗಬೇಕಾದರೆ ಶಿವನನ್ನೇ ಭೇಟಿಯಾಗಿ ಪಾರ್ವತಿಯ ತಪಸ್ಸು ಶಿವನ ಲಗ್ನಕ್ಕೆ ನಾಂದಿಯಾಗಬೇಕು ಎಂದು ತಿಳಿಸಿದನು. ಶಂಕರನು ಎಲ್ಲವನ್ನು ತಿಳಿದು ಇನ್ನೂ ಸ್ವಲ್ಪ ಸತ್ವಪರೀಕ್ಷೆ ಮಾಡಬೇಕಾಗಿದೆ ಅನ್ನುತ್ತಾನೆ.
ತದನಂತರ ಬ್ರಹ್ಮ, ವಿಷ್ಣು ಹಾಗೂ ಇತರ ದೇವತೆಗಳು ಕೈಲಾಸ ಪರ್ವತದ ಕಡೆಗೆ ಹೋಗಬೇಕು, ಹಾಗೆಯೇ ಗಂಗೋತ್ರಿಯನ್ನು ದಾಟಿ ಹೋಗಬೇಕೆನಿಸಿತ್ತು. ವಿಚಿತ್ರವೇನೆಂದರೆ ಗಂಗೋತ್ರಿ ತಲುಪುತ್ತಿದ್ದಂತೆ ಎಲ್ಲೆಡೆ ಶಾಂತಿಯು ಹರಡಿತ್ತು. ಗಿಡಮರಗಳು ಗಂಭೀರವಾಗಿಯೇ ಇದ್ದುವು, ಆದರೆ ಅವುಗಳೆಲ್ಲ ಧ್ಯಾನಾಸಕ್ತರಾಗಿದ್ದುವೋ ಅನ್ನುವಷ್ಟು ಶಾಂತವಾಗಿದ್ದುವು. ಅಲ್ಲೇ ಇದ್ದ ಪಾರ್ವತಿಯ ಶ್ರೇಷ್ಠ ತಪಶ್ಚರ್ಯವನ್ನು ನೋಡಿ ದೇವತೆಗಳಿಗೆ ಧೈರ್ಯ ಬಂತು. ಶಿವನು ಪಾರ್ವತಿಯನ್ನು ಲಗ್ನವಾಗುತ್ತಾನೆಂದು ಎಲ್ಲರಿಗೂ ಧೈರ್ಯ ಬಂತು. ಹಾಗೆಯೇ ಕೈಲಾಸವಾಸಿಯ ದರ್ಶನ ಪ್ರಾಪ್ತಿಯಾಯಿತು. ಶಂಭುವು ಎಲ್ಲರನ್ನೂ ಸ್ವಾಗತಿಸಿದನು. ಭಗವಾನ್ ಮಹಾವಿಷ್ಣುವು ಶಿವನಲ್ಲಿ ಪ್ರಾರ್ಥಿಸಿ ಪಾರ್ವತಿಯ ಕಲ್ಯಾಣ ಜರುಗಿಸಬೇಕೆಂದು ಕೇಳಿಕೊಂಡನು. ತದನಂತರ ಶಿವನ ಒಪ್ಪಿಗೆ ಸಿಕ್ಕಿ ಪ್ರಪಂಚದಲ್ಲೆಲ್ಲ ಕೋಲಾಹಲಕ್ಕೆ ಅಂತ್ಯ ಕಾಣಿತು. ಎಲ್ಲ ದೇವತೆಗಳು ಅವರವರ ಲೋಕಕ್ಕೆ ತೆರಳಿದರು. ಸ್ನೇಹಿತರೆ, ಇದುವರೆಗೂ ಪಾರ್ವತೀ ದೇವಿಯ ಕಠೋರ ತಪಸ್ಸಿನ ಬಗ್ಗೆ ಕೇಳಿದಿರಿ. ಅಲ್ಲಿ ಆದಂಥ ರಾದ್ಧಾಂತ ಮತ್ತು ಮುಂದೆ ಜನಗಳಿಗಾದಂತಹ ತೊಂದರೆ, ಪ್ರಾಣಿ ಸಂಕುಲಗಳು ಹಾಗೂ ದೇವತೆಗಳು ಇದರಿಂದ ಬೀಭತ್ಸರಾಗಿ ಓಡಲಾರಂಭಿಸಿದ ಕತೆ, ಇವನ್ನೆಲ್ಲ ನೀವು ಕೇಳಿದಿರಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಭಕ್ತಿಪ್ರದವಾದ, ಮುಕ್ತಿದಾಯಕವಾದ ಹಾಗೂ ಪುಣ್ಯಗಳನ್ನೀಯುವ ವಿಡಿಯೋಗಳನ್ನು ನೀವು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನಮಸ್ಕಾರ. ಶಂಭೋ ಮಹಾದೇವ, ಶಂಭೋ ಮಹಾದೇವ.